ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವರ್ಷಗಳ ಹಿಂದೆ ಹೂತಿಟ್ಟಂತಹ ಒಂದು ಮೃತದೇಹದ ಒಂದು ಅಸ್ಥಿ ಪಂಜರ ಈಗ ಸತ್ಯ ಹೇಳೋದಕ್ಕೆ ಆರಂಭ ಆಗಿದೆ. ಸತ್ಯವನ್ನ ಎಷ್ಟೇ ಒಂದು ಹೂತಿಟ್ಟು ಅದನ್ನ ಮುಚ್ಚಿಟ್ಟು ಜನರ ಕಣ್ಣಿಗೆ ಮಣ್ಣೆರಚಿದ್ರೂ ಕೂಡ ಒಂದಲ್ಲ ಒಂದು ದಿನ ಆ ಸತ್ಯ ಹೊರಗಡೆ ಬರಲೇಬೇಕು. ಈಗ ಆ ಒಂದು ಮೃತದೇಹ ಅಸ್ಥಿ ಪಂಜರದ ರೂಪದಲ್ಲಿ ಎದ್ದು ಬಂದು ಸತ್ಯ ಹೇಳ್ತಾ ಇದೆ. ಆರನೇ ಗುಂಡಿಯಲ್ಲಿ ಸಿಕ್ಕಂತಹ ಸಂಪೂರ್ಣ ಅಸ್ಥಿ ಪಂಜರ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಈ ಅಸ್ಥಿ ಪಂಜರ ಯಾರದ್ದು ಅನ್ನುವಂತಹ ಪ್ರಶ್ನೆ ಈಗ ಸಹಜವಾಗಿ ಎದುರಾಗುತ್ತೆ. ಅಸ್ಥಿ ಪಂಜರ ಯಾರದ್ದು, ಯಾರು ತಂದು ಅಲ್ಲಿ ಹೂತು ಹಾಕಿದ್ರು, ಇದರ ಜೊತೆ ಜೊತೆಗೆ ಆ ಒಂದು ಅಸ್ಥಿ ಪಂಜರ ಏನಿದೆ ಅದು ಕೊಲೆ ಮಾಡಿ ಅಲ್ಲಿ ಹೂತಿರುವಂಥದ್ದ ಅಥವಾ ಸಹಜ ಸಾವ, ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಇಲ್ಲಿ ಎದುರಾಗುತ್ತೆ. ಅರಣ್ಯ ಭೂಮಿಯಲ್ಲಿ ಮೃತದೇಹ ತಂದು ಹೂತಿದ್ದು ಯಾಕೆ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ. ಅಸ್ಥಿ ಪಂಜರದ ರಹಸ್ಯ ಕೆದಕೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಪಾಯಿಂಟ್ ನಂಬರ್ ಆರರಲ್ಲಿ ಸಿಕ್ಕಂತಹ ಕಳೇಬರ ಯಾರದ್ದು ಅಂತ ತಲಾಶ್ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇನ್ನು ಅಸ್ಥಿ ಪಂಜರ ಸಿಕ್ಕ ಸ್ಥಳದಲ್ಲೇ ದೂರುದಾರನನ್ನ ತೀವ್ರವಾಗಿ ನಿನ್ನೆ ವಿಚಾರಣೆ ಮಾಡಲಾಗಿತ್ತು. ಎಷ್ಟು ವರ್ಷಗಳ ಹಿಂದೆ ಇಲ್ಲಿ ಹೂತಿದ್ ನೀನು, ಯಾರ ಮೃತದೇಹ ಇದು, ಎಲ್ಲಿ ಸಿಕ್ಕಿತ್ತು ಈ ಮೃತದೇಹ, ಅದರ ಜೊತೆಗೆ ಆ ಮೃತದೇಹ ಗಂಡಿನದ್ದ ಹೆಣ್ಣಿನದ್ದ, ವಯಸ್ಸೆಷ್ಟು, ಚೆಹರೆ ಪಟ್ಟಿ ಯಾವ ರೀತಿಯಾಗಿತ್ತು, ಎತ್ತರ ಎಷ್ಟು, ಎಷ್ಟು ತೂಕ ಇರಬಹುದು, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ಯಾವ ಬಣ್ಣದ ಬಟ್ಟೆಗಳನ್ನು ಹಾಕೊಂಡಿದ್ರು, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಎಸ್ ಐ ಟಿ ಅಧಿಕಾರಿಗಳು ನಿನ್ನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಆ ಅನಾಮಿಕ ವ್ಯಕ್ತಿ ಏನೆಲ್ಲ ಉತ್ತರ ಕೊಟ್ಟಿದ್ದಾನೆ ಅದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ.